ಸಚಿವರು ಜೊತೆಗೆ ಈ ಬಗ್ಗೆ ಏನೇನೆಲ್ಲ ಮಾಹಿತಿ ಇದೆ?
ನಾನು ಪೊಲೀಸರಿಂದ DC ಅವರು ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದು ಇಬ್ಬರ ಮಧ್ಯೆ ಇರುವಂಥ ಜಗಳ ಅಷ್ಟೇ ಇರೋದು. ಅದು ಯಾವುದೇ ಸಂಘಟನೆ ಭಾಷೆಗೆ ಹೋಗಬಾರ್ದು ಅಂತ ನಮ್ಮ ಅಭಿಪ್ರಾಯ ಮತ್ತು ವಿನಂತಿ ಕೂಡ. ಯಾಕಂದ್ರೆ ಇಂಥ ಘಟನೆಗಳು ಬಸ್ನಾಗಿದ್ದು ಹೊಸದಲ್ಲ, ಇಡೀ ರಾಜ್ಯ ತುಂಬ ಡೈಲಿ ಎಲ್ಲರೂ ಒಂದು ಕಡೆ ಹಾಗೆ ಆಗ್ತಿದೆ, ಹೊಸದಲ್ಲ. ಆದರೆ ಅಲ್ಲೇ ಅದು ಮಟ್ಟಕ್ಕೆ ಮುಗಿದೈತೆ, ಕೇಸು ಆಗ್ತಾವ. ಒಂದೊಂದು ಸಲ ಪೊಲೀಸ್ ಸ್ಟೇಷನ್ಗೆ ಗಾಡಿನ ಹೋದಂಥ ಉದಾಹರಣೆಗಳು ಸಾಕಷ್ಟಿದೆ. ಮತ್ತು ಅಷ್ಟಕ್ಕೆ ಮತ್ತು ಅದು ಪೊಲೀಸ್ ಮ್ಯಾಗೆ ಕಾನೂನು ಮೇಲೆ ಬಿಡೋದು ಒಳ್ಳೆಯದು. ಎಲ್ಲರೂ ಅವರೊಂದು ಸಂಘಟನೆ, ಮರಾಠಿ ಸಂಘಟನೆ, ಕನ್ನಡ ಸಂಘಟನೆ ಅಂತ ಇದು ಇಫೆಕ್ಟ್ ಆಗೋದು ಬೆಳಗಾವಿ ಜಿಲ್ಲೆಗೆ. ಅಂತಿಮವಾಗಿ ಸುತ್ತಾಗಿ ಬರೋದು ಬೆಳಗಾವಿಗೆ ಬರೋದು. ಪದೇ ಪದೇ ಇಂಥ ಘಟನೆ ನಡೆದ್ರೆ ಇದು ನಮ್ಮ ಬೆಳವಣಿಗೆ, ಉದ್ದಿಮೆಗೆ ಎಲ್ಲ ರೀತಿಯಿಂದ ನಷ್ಟ ಆಗೋದು ನಮಗೆ. ಸೊ ಅದು ಪೊಲೀಸರು ಎರಡು ಕಡೆ ತನಿಖೆ ಮಾಡ್ತಿದ್ದಾರೆ. ಸೊ ಅದನ್ನು ಅವ್ರಿಗೆ ಬಿಡೋದು ಒಳ್ಳೆಯದು.
ಪೊಲೀಸರು
ಇದೇ ಮೊದಲನೇ ಸಾರಿ ಏನಾಗಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೂಡ ಇದ್ರ ಮುಂಚೆ ಇಂಥ ಘಟನೆ ಆಗಿಲ್ಲ. ಪೊಲೀಸರು ಎರಡು ಕಡೆ ಕಂಪ್ಲೇಂಟ್ ಆಗಿದೆ, ಅವರೇ ಕೊಟ್ಟಿದ್ದಾರೆ.
ಸರ್, ಈ ಇನ್ಸಿಡೆಂಟ್ ದಲ್ಲಿ ಪೊಲೀಸರು ಇವತ್ತು ಬೆಳಗ್ಗೆ ರಾಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳಿದ್ದು ಅದೇ.
ಅಂದ್ರೆ ಪೊಲೀಸರು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಹೇಳಿ.
ಹೌದೌದು, ಅದು ಆಗಬಾರ್ದಿತ್ತು ಅದೇ. ಯಾಕಂದ್ರೆ ಅಂತ ಆಗುವಂಥದ್ದು ಇಲ್ಲ. ಯಾಕೆ 100 ಜನರ ಮುಂದೆ ಆಗಿರುವಂಥ ಘಟನೆ ಇದು. ನೂರಾರು ಮಂದಿ ಬಸ್ಸಲ್ಲಿ ಇದ್ದಾರೆ. 100 50 ಜನ ಇರ್ಬೋದು.
90 ಪ್ಯಾಸೆಂಜರ್ಸ್ ಇದ್ರು ಸರ್.
50 ಜನ ಹಿಡಿದ್ರು ಅದರಲ್ಲಿ ಇದು ಆಗುವಂಥ ಪ್ರಶ್ನೆ ಬರೋದಿಲ್ಲ. ಸೊ ಇದು ಪೊಲೀಸರಿಂದ ತಪ್ಪಾಗಿದೆ ಅಂತ ನಮ್ಮದು ಭಾವನೆ. ಮುಂದೆ ಅದಕ್ಕೆ ಅವಕಾಶ ಇದೆ, ಅದು ಕಾನೂನಲ್ಲಿ ಅದಕ್ಕೆ ಸರಿ ಮಾಡಲಿಕ್ಕೆ ಲೀಗಲ್ ಒಪಿನಿಯನ್ ತೊಗೊಂಡು ಒಂದು ಸರಿ ಮಾಡುವಂಥ ಪ್ರಯತ್ನ, ನಾರ್ಮಲ್ ಕೇಸ್ ಆಗ್ಬೇಕಷ್ಟೇ.
ಒಬ್ಬ ಸರ್ಕಾರಿ ಒಬ್ಬ
ಸರ್, ಈಗ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳೆಲ್ಲ ಬಂದ್ ಆಗಿರುವಂತದ್ದು, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಅದು ಅದೇ ಅಲ್ಲ, ಈಗ ಅವರ ಸಂಘಟನೆ ಅವರು ಹೇಳಿದ್ಮ್ಯಾಗ ಇವ್ರೊಂದು ಕೊಟ್ಟಾರ, ಇವ್ರು ಹೇಳಿದ್ಮ್ಯಾಗ ಅವ್ರು ನಮ್ಮ ಮಸಿ ಹಚ್ಚಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ, ಇವ್ರು ಎಲ್ಲೋ ದಾವಣಗೆರೆಗೆ ಇವ್ರು ಮಾಡಿದ್ದಾರೆ. ಅಲ್ಟಿಮೇಟ್ ಆಗೋದು ತೊಂದರೆ ಯಾರಿಗೆ? ಸರ್ಕಾರ ಮತ್ತು ಬೆಳಗಾವಿ.
ಇವತ್ತು
ನಮಗೆ ನಷ್ಟ ಆಗೋದು ಡೈರೆಕ್ಟ್ಲಿ ಬೆಳಗಾವಿಗೆ. ಪದೇ ಪದೇ ಇಂಥ ಘಟನೆ ಆದರೆ ಮೊದಲೇ ಈಗ ಬೆಳೀತಾ ಇದೆ. ನಾವೆಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದನ್ನು ಬಿಟ್ಟು ನಾವು ಪೊಲೀಸರು ಮಾಡೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಮಾಡ್ತಿದ್ರೆ ಮಾಡ್ಲಿಕ್ಕೆ ಬಿಡಿ ಅವ್ರಿಗೆ.
ಇವತ್ತು ಸೊಲ್ಲಾಪುರದಲ್ಲಿ ಕರ್ನಾಟಕ ಬಸ್ ಹಾಕಿ ಆತನಿಂದ ಬಲವಂತವಾಗಿ ಜಯ ಮಹಾರಾಷ್ಟ್ರ ಘೋಷಣೆ ಹಾಕ್ಸಿರ್ತಾರೆ.
ಅದೇ ಆಗೋದಿಲ್ಲ. ಮತ್ತೆ ಈಗ ಇಲ್ಲಿ ಆಗೋದು ಅಲ್ಲಿ ಸ್ಟಾರ್ಟ್, ಅಲ್ಲಿ ಅವ್ರು ಇಲ್ಲಿ ಸ್ಟಾರ್ಟ್, ಅವ್ರು ಮಾಡ್ತಾರೆ ಅಂತ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಇವ್ರು ಮಾಡ್ತಾರೆ. ಅದು ಅವ್ರ ಇಬ್ಬರದು ಡ್ಯೂಟಿನೇ ಅಲ್ಲ. ಅವ್ರ ಸರ್ಕಾರ ಇದೆ, ನಮ್ಮ ಸರ್ಕಾರ ಇದೆ, ಪೊಲೀಸರು ಇದ್ದಾರೆ, ಅವ್ರು ಮಾಡ್ತಾರೆ, ಅವ್ರ ಮೇಲೆ ಬಿಟ್ಬಿಡ್ದು ಅಂತ ಒಳ್ಳೇದು.
ಸರ್, ಈ ಸಂಘಟನೆ ಪೊಲಿಟಿಕಲ್
ಯಾಕಂದ್ರೆ
ಮಹಾರಾಷ್ಟ್ರದಲ್ಲಿ
ಪಾರ್ಟೀಸ್ ಇದರಲ್ಲಿ ಎಲ್ಲಿ ಫ್ಯೂಲ್ ಆಗ್ತಾ ಇದ್ದಾರೆ ಸರ್?
ಅದಿಲ್ಲ, ಪೊಲಿಟಿಕಲಿ ಪಾರ್ಟಿ ಯಾರು ಇನ್ವಾಲ್ವ್ಮೆಂಟ್ ಇಲ್ಲ.
ಅಲ್ಲ, ಮಹಾರಾಷ್ಟ್ರದಲ್ಲಿ ಶಿವಸೇನಾ, MNS political parties.
Shiv Sena ಮುಂಚೆಯಿಂದ ಅವರು ಅದನ್ನೇ ಅದ್ರ ಪರವಾಗಿದ್ದಾರೆ. ಅವರು ಮಹಾರಾಷ್ಟ್ರ ಹೋರಾಟದಲ್ಲಿ ಬೆಳಗಾವಿ ಸೇರ್ಬೇಕು ಅನ್ನೋದು ಮುಂಚೆಯಿಂದ ಅವರು.
ಅದೇನು ಹೊಸ ಅಲ್ಲ. ಆ ಪರ್ಟಿಕ್ಯುಲರ್ ಪಾರ್ಟಿ ಮುಂಚೆ ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ ಬೆಳಗಾವಿ ಗಡಿ ವಿಷಯ ಬಂದಾಗ. ಬಟ್ ನಾವು ಪಾರ್ಟಿಕಲಿ ಪಾರ್ಟಿ ಅವರಂತ ಕೂಡ ಭಾಗವಹಿಸೋದು ಅವಶ್ಯಕತೆ ಇಲ್ಲ. ಪೊಲೀಸರಿದ್ದಾರೆ, ತನಿಖೆ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕನ್ನಡಿಗರ ರಕ್ಷಣೆ ಯಾವ ರೀತಿ ಇದು ಮಾಡ್ತಾರೆ? ಮಹಾರಾಷ್ಟ್ರದ ಕನ್ನಡಿಗರ ರಕ್ಷಣೆ ಸಂಬಂಧ ಯಾಕಂದ್ರೆ
ಇದು DC ಅವರು ಬೆಳಗಾವಿ ಕೊಲ್ಹಾಪುರ DC ಅವ್ರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅವರು ಇವರು ಮ್ಯೂಚುವಲ್ ಮ್ಯಾಗ ಮಾಡಿ ಅವರು ಏನಾಗಬಾರ್ದು, ಬಸ್ ಹೋದ್ರೆ ನಮ್ಮವ್ರದ್ದು ಆಗಬಾರ್ದು ಅಂತ ಮೀಟಿಂಗ್ ಮಾಡಿದ್ದಾರೆ ಇವತ್ತು ಮಾಡ್ತಾರೆ DC ಅವರು.
ಕೆಲವು ಕನ್ನಡ ಪರ ಸಂಘಟನೆ ನಾಳೆ ಬೆಳಗಾವಿ ಚಲೋ ಕರೆ ಕೊಟ್ಟಿದ್ದಾರೆ,
ಅವ್ರಿಗೂ ನಮ್ಮ ವಿನಂತಿ, ಬರೋದ್ರಿಂದ ಪರಿಹಾರ ಇಲ್ಲ. ಆಲ್ರೆಡಿ ಪೊಲೀಸರು ಆಕ್ಷನ್ ತಗೋತಿದ್ದಾರೆ. ಅವ್ರು ತಪ್ಪಿದ್ರೆ ಅವ್ರಿಗೆ ಆಕ್ಷನ್ ಮಾಡ್ತಾರೆ, ಇವ್ರು ತಪ್ಪಿದ್ರೆ ಇವ್ರು ಮಾಡ್ತಾರೆ. ಯಾವುದೇ ಸಂಘಟನೆ ಬಂದು ಹೊಡೆತ ಬೀಳೋದು ನಮಗೆ, ಅದು ಕೂಡ ನೋಡ್ಬೇಕಾಗ್ತದೆ. ಈಗ ಯಾರೇ ಬಂದರೂ ಕೂಡ ಪೊಲೀಸ್ ಆಕ್ಷನ್ ತೊಗೊಳೋದಕ್ಕೆ ತಗೋತಾರೆ. ನಮ್ಮ ವಿನಂತಿ, ಯಾರು ಕೂಡ ಬರಬಾರ್ದು, ನಮ್ಮ ರಿಕ್ವೆಸ್ಟ್.
ಬೆಳಗಾವಿ ಚಲೋ ಕೈ ಬಿಡ ಅಂತ ಹೇಳ್ತಾರೆ ಸರ್ ಅವರು.
ಕೈ ಬಿಡಂತ ಹೇಳ್ತೀವಿ. ಯಾಕಂದ್ರೆ ಈಗಾಗಲೇ ಕೂಡ ಎರಡು ಕಡೆ ಕೌಂಟರ್ ಕೇಸ್ ಆಗಿದಾವ. ಇನ್ನು ಕೇಸ್ ಆಗದೆ ಇದ್ರೆ ಓಕೆ, ಮಾತು ಬೇರೆ. ಕೇಸ್ ಆಗಿದೆ. ಅದಕ್ಕೆ ನಮ್ಮ ವಿನಂತಿ, ಯಾರು ಕೂಡ ಬರಬಾರ್ದು. ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೆಯದು.
ಸರ್, ಇದೆಲ್ಲದರ ಮಧ್ಯೆ ಬೆಳಗಾವಿ DC ಕೊಡುವಂತೆ ನಾವು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೊಂದು ತೀವ್ರ ವಿವಾದಕ್ಕೆ ಕಾರಣ ಆಗಿದೆ ಅಂತ.
ಎಲ್ಲ ಕರೆ ಅದಕ್ಕೆ ಸಜೆಸ್ಟ್ ಮಾಡಿದಾರೆ ಯಾರು, ಕೊಡೋಂತ ಹೇಳಿದಾರೆ ಯಾರು? ಆ ಸಮಿತಿ ಬಂದವರು ಯಾವುದೇ ಭಾಷೆಯಲ್ಲಿ ಕೊಟ್ಟರೆ ತಗೋಬೇಕಂತ ಕಾನೂನಲ್ಲಿ ಇದೆ, ಇಲ್ಲ ಅಂತಿಲ್ಲ. ಅವ್ರು ಹೇಳಿದ ಮ್ಯಾಗ ಮತ್ತು ಅದು ಟಾಪ್ ಬಾಡಿ ಅದು.
ಇಲ್ಲ, ಭಾಷಾ ಅಲ್ಪಸಂಖ್ಯಾತರ ಆಯೋಗದ ವ್ಯಾಪ್ತಿ ಇಡೀ ದೇಶಕ್ಕೆ ಬರ್ತದೆ. ಅವರು ಮತ್ತು ಭಾಷಾ ಅಲ್ಪಸಂಖ್ಯಾತರು ನಮ್ಮ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಭಾಷಾ ಅಲ್ಪಸಂಖ್ಯಾತರು ಇದ್ದಾರೆ. ಅಕ್ಕಲಕೋಟೆಯಲ್ಲಿ ಕೊಡುದಿಲ್ಲ, ಜತ್ನಲ್ಲಿ ಕೊಡುದಿಲ್ಲ, ಸಾಂಗ್ಲಿದಲ್ಲಿ ಕೊಡುದಿಲ್ಲ, ಮಿರಜಲ್ಲಿ ಕೊಡುದಿಲ್ಲ. ಅಲ್ಲಿ ಮೊದಲು ಅನುಷ್ಠಾನ ಆಗ್ಬೇಕಲ್ಲ ಸರ್ ಅದು.
ಅಲ್ಲಿ ಯಾರ ಈ ಕಮಿಟಿ ಹೋದಾಗ ಅಲ್ಲಿ ಅವ್ರು ಹೇಳ್ಬೇಕ್ರಿ. ಇಲ್ಲಿ ಬಂದಿದೆ ಇವ್ರ ಡ್ಯೂಟಿ DC ಅವ್ರದ್ದು. ಮತ್ತು ಒಂದು ಹೈಯೆಸ್ಟ್ ಬಾಡಿ ಆದೇಶ ಮಾಡಿದಾಗ ಪಾಲನೆ ಮಾಡ್ತೀವಿ ಅಂತ ಹೇಳೋದು ಹೊರತಾಗಿ ಇಲ್ಲ ಅಂತ ಹೇಳಿಕ್ಕಾಗೋಲ್ಲ. ಇದು ನೀವು ಮಹಾರಾಷ್ಟ್ರಾಗ ಹೋದಾಗ ಇವ್ರು ಅಲ್ಲಿ ರಿಕ್ವೆಸ್ಟ್ ಮಾಡಬೇಕು.
ಸರ್, ಅದನ್ನ ಸರ್, ಆ ತೀರ್ಮಾನವನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಸರ್. DC ಅವ್ರಿಗೆ ಪವರೇ ಇಲ್ಲ. ಇವ್ರು ಹೆಂಗೆ ಹೇಳ್ತಾರೆ ಸರ್?
ಯಾವ್ದೇ
ಇವ್ರಿಗೆ DC ಅವ್ರಿಗೆ ಪವರ್ನೇ ಇಲ್ಲ. ಆ ವಿಚಾರ ರಾಜ್ಯ ಸರ್ಕಾರಕ್ಕೆ ಬರಿಬೇಕು, ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು ಅದು. ಈಗ ಇವರೇ ನಾನೇ ಕೊಡ್ತೀನಿ, ನನ್ನ ಹಕ್ಕದು, ನನ್ನ ಜವಾಬ್ದಾರಿ ಅಂತೇಳಿ ಇವರೇ ಹೇಳ್ಬಿಟ್ರೆ ಅದು ಏನು
ಕನ್ನಡ ಸಂಘಟನೆಯವರು ಕೇಳಕ್ ಹೋದ್ರೆ ನಾನು DC ಇದೀನಿ, ನನಗೇನು ಗೊತ್ತು ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಇಲ್ಲ, ನೋಡೋಣ. ಅದು ಇವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಅಧಿಕಾರ ಚೆಕ್ ಮಾಡೋಣ. ಯಾರಿದ್ರು ಕೂಡ ಈಗ ಒಂದು ಹೈಯೆಸ್ಟ್ ಬಾಡಿ ಬಂದಾಗ ನೀವು ಹೇಳ್ದಾಗ ಅವರು ಅದನ್ನ ಬೇಕಾದ್ರೆ ಸರ್ಕಾರಕ್ಕೆ ನಾವು ಒಪಿನಿಯನ್ ತಗೋತ ಅಂತ ಹೇಳ್ಬೋದು.
ಹೇಳ್ಬೋದು. ಅದನ್ನು ಬಿಟ್ಟು ಈಗ
ಆದ್ರೆ ಅಲ್ಲ, ಸರ್ಕಾರದ
ಈಗ ಭಾಷಾ ಅಲ್ಪಸಂಖ್ಯಾತರು ಬರೇ ಮರಾಠಿಗರು ಅಷ್ಟೇ ಇಲ್ಲ, ನಾಳೆ ಉರ್ದು ಭಾಷಿಕರು ಇದ್ದಾರೆ, ನಾಳೆ ಅವರು ಕೂಡ ಅಂತ ಕೇಳ್ತಾರೆ. ಎಲ್ಲಾ ಭಾಷೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ?
ನೋಡೋಣ, ಅದು ಏನಿದೆ, ಅವ್ರದ್ದು ವ್ಯಾಪ್ತಿ ಎಷ್ಟಿದೆ, ಡೆಲ್ಲಿಯಲ್ಲಿ ಬಂದವ್ರದ್ದು ಅವ್ರು ಏನು ಸಜೆಷನ್ ಮಾಡಿದ್ದಾರೆ ಚೆಕ್ ಮಾಡೋಣ. ಒಂದ್ ವೇಳೆ ಇದ್ರೆ ಸರ್ಕಾರದ ಒಪಿನಿಯನ್ ತಗೊಳ್ಳಿ ಬೇಕಾದ್ರೆ.
ಅಂದ್ರೆ ಒಬ್ಬ ಜಿಲ್ಲಾಧಿಕಾರಿಯಾಗಿ
ಸರ್, ಬೆಳಗಾವಿ ಇಶ್ಯೂ ಮತ್ತು ರಾಜ್ಯ ಬೇರೆ ಕಡೆದು ಇಶ್ಯೂ ಬೇರೆ ಇದೆ. ಬೆಳಗಾಂದಲ್ಲಿ state language policy, ಇದು ಸ್ಟೇಟ್ ಲ್ಯಾಂಗ್ವೇಜ್ ಸ್ಟ್ರೆಂಥನ್ ಮಾಡಲಿ ಸಲುವಾಗಿ ಇಲ್ಲೇ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಅದಿರುವಾಗ ಇವ್ರು ಗೌರ್ಮೆಂಟ್ ಕಡೆಯಿಂದ ಒಪಿನಿಯನ್ ತಗೋತೇನೆ ಅಂತ ಹೇಳ್ಬಹುದಾಗಿತ್ತು. ಇವ್ರು ಡೈರೆಕ್ಟ್ಲಿ ಅಶೂರೆನ್ಸ್ ಕೊಟ್ಟು ಈ ಸಮಸ್ಯೆ ಮಾಡ್ಕೊಂಡಿದ್ದಾರೆ.
ಈಗ ಗೌರ್ಮೆಂಟ್ ಒಪಿನಿಯನ್ ತೊಗೊಳಕ್ಕೆ ಕೇಳೋಣ, ಏನಾದ್ರು ತಗೊಳ್ಳಿ ಅಂತ ಹೇಳೋಣ.
ಇಂಥ ಸಮಸ್ಯೆ ಬಂದಾಗ ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡಬೇಕು.
ಈ ಹಿಂದಿರುವಂಥ ಯಾವ DCಗಳು ಕನ್ನಡತನಕ್ಕೆ ಧಕ್ಕೆ ಬರುವಂಥ ನಿರ್ಧಾರಗಳನ್ನ ತಗೊಂಡೇ ಇಲ್ಲ ಸರ್. ಇದು first DC sir Belagavi.
ಹೇಳಿಕೆಗಳನ್ನು
ಸರ್ಕಾರ ಒಪಿನಿಯನ್ ತಗೊಳಕ್ ಕೇಳೋ ಸಜೆಸ್ಟ್ ಮಾಡೋದು.
ಸರ್, ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ ಸರ್. ಕನ್ನಡ ಶಿಕ್ಷಕರುಗಳಿಲ್ಲ ಗಡಿ ಭಾಗದಲ್ಲಿ. ರಾಜ್ಯ ಸರ್ಕಾರ
ಆಲ್ರೆಡಿ ಮುಂಚೆನ ಆದ್ರೂ ಮಾಡಿದಾರೆ. ಅಲ್ಲಿ D.Ed Kannada D.Ed ಇಲ್ಲೇ ಇಲ್ಲ, ಕ್ಲೋಸ್ ಮಾಡ್ಯಾರ. ಹಿಂಗಾಗಿ ಟೀಚರ್ ಇಲ್ಲ, ಹಿಂಗಾಗಿ ಅದು ಶಾಲೆ ಮುಂಚೆನೇ ಮುಚ್ಚಿದಾವ.
Okay sir, okay sir.
okay,
Sir, ಈಗ ಮುಂದಿನ ಬಜೆಟ್ ತಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಜಿಲ್ಲೆ ತಮ್ಮ ವತಿಯಿಂದ ಮತ್ತು ಡಿಪಾರ್ಟ್ಮೆಂಟ್ ವತಿಯಿಂದ ಜಿಲ್ಲೆ ಸಲುವಾಗಿ ಏನಾದರೂ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು?
ಮಾಡ್ತಾರೆ. ಹಲವಾರು ಯೋಜನೆ ಅವರವರ ಶಾಸಕರು ಕೇಳಿದ್ದಾರೆ, ಇಲಾಖೆಯಿಂದ ಕೂಡ ಡಿಮಾಂಡ್ ಇದೆ. ಅಂದ್ರೆ ಆಯಾ ಇಲಾಖೆಯವರು ಜಿಲ್ಲೆ ವೈಸ್ ಮಾಡ್ತಿದ್ದಾರೆ.
ಸರ್, ಈಗ ಪ್ರಯಾಗ್ರಾಜ್ ವಿಚಾರ
ಸರ್, ಈಗ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿದ ಕೆಲಸ ನಡೆದಿದೆ ಈಗ ಅಲ್ಲಿ ಬಾಗೇವಾಡಿ ಹತ್ರ. ಅಲ್ಲಿ ನೀರಿನ ದೊಡ್ಡ ಸಮಸ್ಯೆ ಇದೆ. ಯೂನಿವರ್ಸಿಟಿದವರು ಆ ತಿಗಡಿ ಹರಿನಾಲ ಪ್ರಾಜೆಕ್ಟ್ ನೀರು ಬಂದ್ರೆ ನೀರು ಯೂಸ್ ಆಗಬಹುದು ಅಂತಾರೆ, ಅದರ್ವೈಸ್ ಅಲ್ಲಿ ನೀರಿನ ಸೋರ್ಸೇ ಇಲ್ಲ.
ವರ್ಕ್ ಫುಲ್ ಮಂದಗತಿಯಲ್ಲಿ ಸಾಗಿದೆ ಸರ್, ಸ್ಟಾಪ್ ಆದಂಗೆ.
ಅಲ್ಲ, ನೋಡೋಣ. ಈಗಾಗಲೇ ನಾವು ಮಲಪ್ರಭಾ ನದಿಯಿಂದ ಬೆಳಗಾವಿ ಜಿಲ್ಲೆಗೆ ಬಹಳಷ್ಟು ಕೆರೆ ತುಂಬು ಯೋಜನೆ ಮಾಡಿದ್ವಿ. ಅಲ್ಲೇ ಪಕ್ಕಕ್ಕೆ ಒಂದು ಕೆರೆ ಇದೆ, ಅದಕ್ಕೆ ಅದನ್ನು ತುಂಬ್ತಾ ಇದೀವಿ ನಾವು. ಅದನ್ನು ಯುಟಿಲೈಸ್ ಮಾಡ್ಕೋಬೋದು.
ಸರ್, ಪ್ರಯಾಗ್ರಾಜಿಂದ ಬರಬೇಕಾದ್ರೆ
ಅವ್ರು ಬೆಳಗ್ಗೆ ತೀರ್ಕೊಂಡ ಜಬಲ್ಪುರ್ ಹತ್ತಿರ ತೀರ್ಕೊಂಡಿದ್ದಾರೆ
ತೀರ್ಕೊಂಡಿದ್ದಾರೆ ಸರ್.
ಹಾಂ,
ಅವರು. ಆಲ್ಮೋಸ್ಟ್ ಮೋಸ್ಟ್ಲಿ ಇಟ್ಟಿರ್ಬೇಕು ಅವರು. ನಾಳೆವರೆಗೆ ಏನಾದ್ರು ಬಂದರೆ ಬರ್ಬೋದು ಅವರು ಡೆಡ್ ಬಾಡೀಸ್.
ಸಂಪರ್ಕ ಮಾಡಿದ್ರಿ ಸರ್? ಬಾಡಿ
ಮಾಡಿದ್ದಾರೆ ನಮ್ಮ DC ಅವರು, ಪೊಲೀಸ್ ಕಮಿಷನರು, ನಮ್ಮ ಗೋಕಾಕ್ DSP already Jabalpur police ಜೊತೆ ಮಾತಾಡಿ ಬೆಳಗ್ಗೆನ ಮೋಸ್ಟ್ಲಿ ಬಿಡುವಂಥ ವ್ಯವಸ್ಥೆ ಮಾಡಿಸಿದ್ರು ಅವರು, ಮಾಡಿ ಬಿಟ್ಟಿರ್ಬೇಕು.
ಅಧಿಕಾರಿಗಳ ಸೂಚನೆ.
ಈ ಸಲ ಮಹಾನಗರ ಪಾಲಿಕೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಸರ್, ಲಾಸ್ಟ್ ಟೈಮ್ ಹಿಂದೆ ಕಾಲ್ತೋಡಿ
ತಡಿ
ತಿಳ್ಕೊಂಡಿದ್ರಲ್ಲ, ಅವರಿಗೆ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನು ಪರಿಹಾರ?
ಎಲ್ಲಿ
ಪ್ರಯಾಗ್ರಾಜ್
ಪ್ರಯಾಗ್ರಾಜ್.
ಅದು ನೋಡ್ಬೇಕಲ್ಲ, ಸರ್ಕಾರ ಡಿಸಿಷನ್ ತೊಗೋಬೇಕು ಅದು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅದು. ಸರ್ಕಾರ ಡಿಸಿಷನ್ ತೊಗೋಬೇಕು. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಮಾಡ್ತಾರೆ
ನೀವು ಅವಾಗ ವೈಯಕ್ತಿಕವಾಗಿ ಕೊಟ್ಟಿದ್ರಿ ಸರ್, ಸರ್ಕಾರದ ವತಿಯಿಂದ ನೀವು ವೈಯಕ್ತಿಕವಾಗಿ ಘೋಷಣೆ ಮಾಡಿದ್ರಿ ಸರ್ ಅವತ್ತು ಪ್ರಯಾಗ್ರಾಜಲ್ಲಿ ತಿರ್ಕೊಂಡವ್ರಿಗೆ ಅವಾಗ ನೀವು ಸರ್ಕಾರದ ವತಿಯಿಂದ.
ಯಾವುದು. ಇಲ್ಲ, ಸರ್ಕಾರ ಅದೇ ಸರ್ಕಾರ ಡಿಸಿಷನ್ ಮಾಡ್ಬೇಕು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟದ್ದಲ್ಲ ಅದು, ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ತೀರಿ ಹೋಗಿದ್ದಾರೆ. ಇನ್ನೂ ಕೂಡ ಸಂಖ್ಯೆ, ನಿರ್ದಿಷ್ಟ ಸಂಖ್ಯೆ ಎಲ್ಲೂ ಗೊತ್ತಾಗಿಲ್ಲ. ಗೊತ್ತಾದ್ಮೇಲೆ ಅದ್ರ ಬಗ್ಗೆ ಸರ್ಕಾರ ನೋಡೋಣ ಏನು ಚಿಂತನೆ ಮಾಡ್ತಾರೆ.
ಅವಾಗ CM ಹೇಳಿದ್ರು ಸರ್, ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ವಿವೇಚನೆಗೆ ಬಿಟ್ಟಿದ್ದೀವಿ, ಅವರೇ ಡಿಸಿಷನ್ ತಗೋತಾರೆ ಅಂತ ಹೇಳಿ.
ಡಿಸಿಷನ್ ಕೂಡ ಅಂತಿಮವಾಗಿ ಮತ್ತೆ ನಾವು ಸರ್ಕಾರಕ್ಕೇ ಅಪೀಲ್ ಮಾಡಬೇಕು. ಇನ್ನೂ ನಿರ್ದಿಷ್ಟವಾಗಿ ಸಂಖ್ಯೆ ಯಾವ್ದು ಗೊತ್ತಿಲ್ಲ ಎಷ್ಟು ಅಂತ.
ಸರ್, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಉಪಮೇಯರ್ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರ ಹಿಡಿಯತ್ತ ಅಂತ ಹೇಳಿ ಸರ್.
ಅಧಿಕಾರ ಹಿಡಿಯುತ್ತಾ ವಿಜಯಪುರ ಮಾದರಿಯ ಒಂದು ಫಾರ್ಮುಲಾ ಯೂಸ್ ಮಾಡ್ತಾರೆ ಸರ್.
ಇಲ್ಲ ಇಲ್ಲ, ಅವ್ರದ್ದೇ ಇರಲಿ, ಇದ್ರೇನೆ ಒಳ್ಳೇದು. ಅವ್ರದ್ದೇ ಇದ್ರೆ ಒಳ್ಳೇದು. ಅವ್ರದ್ದೇ ಇರ್ಬೇಕು. ಈಗಾಗಲೇ 4 ಗುಂಪಾಗ್ಯಾವ, ಹಂಗೆ ಇರ್ಬೇಕು ಅವ್ರು.
ಒಂದು ಗ್ರೂಪ್ ಬರಕ್ಕೆ ತಯಾರಿದೆ ಸರ್. ಕನ್ನಡ ಮೇಯರ್ ಮಾಡ್ಬೇಕು ಈ ಬಾರಿ ಅಂತೇಳಿ ಅವ್ರು ಪಟ್ಟು ಹಿಡಿದಿದ್ದಾರೆ. ಪ್ರತಿ ಎರಡು ಬಾರಿ ಕೂಡ.
ನೋಡೋಣ, ಅದ್ರ ಬಗ್ಗೆ ನೋಡೋಣ, ಚಿಂತೆ ಮಾಡೋಣ. ಯಾರು ಏನು ಅಂತ ನೋಡೋಣ, ವಿಚಾರ ಮಾಡೋಣ. Okay, thank you.